ಮಾಜಿ ಸಿಎಂ ಪ್ರಕರಣ ದಾಖಲಾಗಿದೆ ತನಿಖೆ ನಡೆಯುತ್ತೆ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಕೈಗೊಳ್ಳುತ್ತೆ ಸರ್ ಇದು ಹನುಮಂತ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಒಂದು ಗ್ಯಾಂಗಾರ್ ಆಗತ್ತೊಡ್ ಮಟ್ಟದಲ್ಲಿ ಗ್ಯಾಂಗ್ ವಾರ್ ಆಗ ಹತ್ತು ದಿನ ಆದರೂ ಕೂಡ ಸ್ಟೇಷನ್ ಗಮನಕ್ಕೆ ಆ ಬಂದಿದೆ ಗಮನಕ್ಕೆ ಬಂದಿದೆ ಈಗಾಗಲೇ ಅನೇಕ ಸಂದರ್ಭಗಳಲ್ಲಿ ಯಾರೂ ದೂರು ಕೊಡದೇ ಇದ್ದರೆ ಗಮನಕ್ಕೆ ಬರೋದಿಲ್ಲ ಈಗಾಗಲೇ ಗಮನಕ್ಕೆ ಬಂದಿದೆ ಅದರ ಮೇಲೆ ಕ್ರಮವನ್ನು ಕೂಡ ಪೊಲೀಸರು ತೆಗೆದುಕೊಂಡಿದ್ದಾರೆ ಇನ್ನೊಂದು ಸಂಬಂಧಪಟ್ಟಂತೆ ನಿನ್ನೆ ಒಬ್ಬರು ಸೋಷಿಯಲ್ ಆಕ್ಟಿವ್ ಹೋಗಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ ಸರ್ ಚಾರ್ಜ್ ಶೀಟ್ ಮಾಡಲಿಕ್ಕೆ ಹಣ ದಟ್ ನಾಟ್ ಇನ್ ಮೈ ನಾಲೆಜು ಅದು ತನಿಖೆ ಆಗಿದೆ ಚಾರ್ಜ್ ಶೀಟ್ ಆಗಿದೆ ಅದನ್ನು ಕೂಡ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ ನಾವು ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿ ಮಾಜಿ ಸಿಎಂ ಕೇಂದ್ರ ಸಿಎಂ ಕುಮಾರ್ ಸೋಯಾ ವಿರುದ್ಧವಾಗಿ ದೂರದಾಖಲಾಗಿದೆ ಪ್ರಕರಣ ದಾಖಲಾಗಿದೆ ತನಿಖೆ ನಡೆಯುತ್ತೆ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಕ್ರಂಪ್ ತನಿಖೆಯನ್ನು ಕೈಗೊಳ್ತಾರೆ ಸರ್ ಇದು ಹನುಮಂತ ನಗರ ಪೊಲೀಸ್ ಸ್ಟೇಷನ್ ಯೂಸ್ ಒಂದು ಗ್ಯಾನ್ವಾರ ಆಗುತ್ತೆ ಸರ್ ದೊಡ್ಡ ಗುಡ್ಡಮಟ್ಟದಲ್ಲಿ ಗ್ಯಾಂಗ್ವಾರ ಆಗುತ್ತೆ ಹತ್ತು ದಿನ ಆದರೂ ಕೂಡ ಸ್ಟೇಷನ್ ಗಮನಕ್ಕೆ ಬಂದಿರೋದಿಲ್ಲ ಆ ವಿಡಿಯೋಗಳು ಗಮನಕ್ಕೆ ಬಂದಿದೆ ಈಗಾಗಲೇ ಅನೇಕ ಸಂದರ್ಭಗಳಲ್ಲಿ ಯಾರೂ ದೂರು ಕೊಡದೇ ಇದ್ದರೆ ಗಮನಕ್ಕೆ ಬರೋದಿಲ್ಲ ಈಗಾಗಲೇ ಗಮನಕ್ಕೆ ಬಂದಿದೆ ಅದರ ಮೇಲೆ ಕ್ರಮವನ್ನು ಕೂಡ ಪೊಲೀಸರು ತೆಗೆದುಕೊಂಡಿದ್ದಾರೆ ಇನ್ನೊಂದು ಸಂಬಂಧಪಟ್ಟಂತೆ ನಿನ್ನೆ ಒಬ್ಬ ಸೋಷಿಯಲ್ ಆಕ್ಟಿವ್ ಹೋಗಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ ಮಾಡಲಿಕ್ಕೆ ನಾಟ್ ಇನ್ ಮೈ ಅದು ತನಿಖೆ ಚಾರ್ಜ್ ಶೀಟ್ ಆಗಿದೆ ಅದನ್ನು ಕೂಡ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ ನಾವು ಅಂತಿಮ ನ್ಯಾಯಾಲಯಕ್ಕೆ ಸಲ್ಲಿಸಿ ಮಾಜಿ ಸಿಎಂ ಕುಮಾರಸ್ವಾಮಿ ದೂರು ದಾಖಲಾಗಿದೆ ಪ್ರಕರಣ ದಾಖಲಾಗಿದೆ ತನಿಖೆ ನಡೆಯುತ್ತೆ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಕೈಗೊಳ್ಳುತ್ತೆ ಸರ್ ಇದು ಹನುಮಾನ್ ನಗರ ಪೊಲೀಸ್ ಸ್ಟೇಷನ್ ಒಂದು ಆಗುತ್ತೆ ಗ್ಯಾಂಗಾರ್ ಆಗತ್ತೆ ಗ್ಯಾಂಗಾರ್ ಆಗುತ್ತೆ ಹತ್ತು ದಿನ ಆದರೂ ಕೂಡ ಸ್ಟೇಷನ್ ಗಮನಕ್ಕೆ ಬಂದಿರೋದಿಲ್ಲ ಗಮನಕ್ಕೆ ಬಂದಿದೆ ಈಗಾಗಲೇ ಅನೇಕ ಸಂದರ್ಭಗಳಲ್ಲಿ ಯಾರು ದೂರು ಕೊಡದೇ ಇದ್ದರೆ ಗಮನಕ್ಕೆ ಬರೋದಿಲ್ಲ ಈಗಾಗಲೇ ಗಮನಕ್ಕೆ ಬಂದಿದೆ ಅದ್ರ ಮೇಲೆ ಕ್ರಮವನ್ನು ಕೂಡ ಪೊಲೀಸರು ತೆಗೆದುಕೊಂಡಿದ್ದಾರೆ ಸರ್ ಇನ್ನೊಂದು ಸಿಸಿ ಬಿ ಹೆಬ್ಬಗೋಡಿ ದೇವಪಾಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಒಬ್ಬರು ಸೋಷಿಯಲ್ ಆಕ್ಟಿವಿಸ್ಟ್ ಹೋಗಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ ಸರ್ ಡಮ್ಮಿ ಚಾರ್ಜ್ ಶೀಟ್ ಮಾಡಲಿಕ್ಕೆ ಹಣನ ಡಿಮ್ಯಾಂಡ್ ಮಾಡಿದಾರೆ ಅನ್ನೋ ಆರೋಪ ಆಗ್ತಿಲ್ಲ ದಟ್ ಆಸ್ ನಾಟ್ ಇನ್ ಮೈ ನಾಲೆಜು ಅದು ತನಿಖೆ ಆಗಿದೆ ಚಾರ್ಜ್ ಶೀಟ್ ಆಗಿದೆ ಅದನ್ನು ಕೂಡ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ ನಾವು ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ